ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು ಸ್ನೇಹಿತರೆ. ಸೊ ಭಾಳ ದಿನಗಳ ನಂತರ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಮತ್ತೊಂದು ವಿಷಯ ಶುರುವಾಗಿದೆ. ಮತ್ತೆ ಜ್ವರ ಬರತಕ್ಕಂಥ ಸಮಸ್ಯೆ, ಕೆಮ್ಮು ನೆಗಡಿ ಬರ್ತಕ್ಕಂಥ ಸಮಸ್ಯೆ, ಮತ್ತು ಭಾಳ ಜನ ಪ್ಯಾನಿಕ್ ಆಗ್ತಾರೆ ಅಂತ ಒಂದು ಸುದ್ದಿ ಹಬ್ತಾ ಇದೆ. ಅದೇನೇ ಇರಲಿ ಸ್ನೇಹಿತರೆ, ಈ ಎಲ್ಲ ಸಮಸ್ಯೆಗಳಿಗೂ ಅದ್ಭುತವಾದ ಒಂದು ರಾಮಬಾಣ ಅಂತ ಇದೆ. ಎಲ್ಲ ಸಮಸ್ಯೆಗಳಿಗೂ ಏನಂತಂದರೆ, ಹೊಟ್ಟೆ ಒಳಗಡೆ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗದಿರೋ ಥರ ನೋಡ್ಕೋಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸಮಸ್ಯೆ ಹೆಂಗೆ ಬರುತ್ತೆ? ಉಷ್ಣತೆಯಿಂದ ಜ್ವರ ಬರುತ್ತೆ, ಅದು ಒಂದು ಕಡೆ ಆದರೆ, ಹೊಟ್ಟೆನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆದಾಗ ಸಮಸ್ಯೆ ಬರ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು, ಹೊಟ್ಟೆಯ ಸಮಸ್ಯೆ ಬರ್ತಕ್ಕಂಥದ್ದು, ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಪ್ರಿಕಾಷನ್ ಏನು ತಗೋಬೇಕು, ಮುಂಜಾಗ್ರತೆಯನ್ನು ಏನು ತಗೋಬೇಕು, ಇದಕ್ಕೆ ಗಿಡಮೂಲಿಕೆ ಔಷಧಿಗಳು ಏನೇನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಶೀತ, ನೆಗಡಿ, ಕೆಮ್ಮು, ಕಫ, ಜ್ವರ ಮತ್ತು ಹೊಟ್ಟೆನಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಹೊಟ್ಟೆನಲ್ಲಿ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಹೊಟ್ಟೆ ನೋವಿಸ್ತಕ್ಕಂಥದ್ದು, ಎಲ್ಲ ಸಮಸ್ಯೆಗಳಿಗೂ ಎರಡೇ ಎರಡು ಗಿಡಮೂಲಿಕೆಗಳನ್ನು ಹೇಳ್ತೀನಿ ಸ್ನೇಹಿತರೆ. ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಈ ಎರಡು ಗಿಡಮೂಲಿಕೆಗಳನ್ನು ವಾರದಲ್ಲಿ ಎರಡು ಸರಿ ಬಳಸಿದ್ದೇ ಆದರೆ ಯಾವುದೇ ಕಾರಣಕ್ಕೂ ಜ್ವರ, ನೆಗಡಿ, ಕೆಮ್ಮು ಬರೋದಿಲ್ಲ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಗಿಡಮೂಲಿಕೆಗಳು ಯಾವ್ಯಾವು ಅಂತಂದರೆ, ಅಮೃತ ಬಳ್ಳಿಯ ಎಲೆ. ಇಲ್ಲ ಒಣಗಿದ್ರೆ ಏನು ಮಾಡ್ತೀವಿ ಅಂತಂದರೆ, ಅಮೃತ ಬಳ್ಳಿ ಒಂದ್ಸರಿ ಒಣಗುತ್ತೆ, ಅದು ಎಲ್ಲ ಕೆಲವು ದಿವಸಗಳಾದಮೇಲೆ ಒಣಗುತ್ತೆ. ಆ ಅಮೃತ ಬಳ್ಳಿಯನ್ನು, ಆ ಒಣಗಿರ್ತಕ್ಕಂಥ ಬಳ್ಳಿಯನ್ನು ತೆಗೆದುಕೊಂಡು ಬಂದು ಒಂದು ಒಂದು ಇಂಚು ಉದ್ದದಲ್ಲಿ ಕತ್ತರಿಸಿ ಅದನ್ನು ಚೆನ್ನಾಗಿ ಒಣಗಿಸಿ ಗಾಜಿನ ಶೀಶೆ ಒಳಗಡೆ ಹಾಕಿಟ್ರೆ ಅದನ್ನು ಬಳಸ್ಬೋದು. ಮತ್ತು ನಾನು ಹಳೆ ವಿಡಿಯೋಗಳಲ್ಲಿ ನಾನು ಹೇಳಿದ್ದೆ, ಬಿಳಿ ರಕ್ತ ಕಣಗಳು ದೇಹದಲ್ಲಿ ಕಡಿಮೆ ಆದರೆ ಅದಕ್ಕೆ ಒಂದು ಅದ್ಭುತವಾದ ನಮ್ಮ ಹಿತ್ತಲಲ್ಲಿ ಇರ್ತಕ್ಕಂಥ ಮನೆಮದ್ದು ಅಂತ ಪಪ್ಪಾಯ ಎಲೆ, ನಾವೇನು ಹೇಳ್ತೀವಿ ಪರಂಗಿ ಎಲೆ, ಪಪ್ಪಾಯ ಎಲೆ ಅಂತ ಹೇಳ್ತೀವಿ. ಇದರ ಎಲೆಯ ರಸವನ್ನು ಒಂದು ವಾರದಲ್ಲಿ ಒಂದು ನಾಲ್ಕೈದು ಸ್ಪೂನು ಆಗುವಷ್ಟು ರಸವನ್ನು ತಂದು ಸೇವಿಸಿದ್ದೆ ಆದರೆ ಯಾವುದೇ ಕಾರಣಕ್ಕೂ ನಿಮಗೆ ಹೊಟ್ಟೆಯಿಂದ ಬರ್ತಕ್ಕಂಥ ಜ್ವರ ಆಗಲಿ, ಹೊಟ್ಟೆಯಿಂದ ಶುರುವಾಗ್ತಕ್ಕಂಥ ಯಾವುದೇ ಜ್ವರ ನಿಮ್ಮನ್ನು ಕಾಡೋದಿಲ್ಲ. ಮತ್ತು ಬಿಳಿ ರಕ್ತ ಕಣಗಳು ನಮ್ಮ ದೇಹದಲ್ಲಿ ಕಡಿಮೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಅದ್ಭುತವಾದ ಒಂದು ಶಕ್ತಿ ಈ ಪರಂಗಿ ಎಲೆಗೆ ಇದೆ, ಪಪ್ಪಾಯ ಎಲೆಗೆ ಇದೆ. ಇದನ್ನು ಚೆನ್ನಾಗಿ ತೊಳೆದು ಅದರ ರಸವನ್ನು ಮಾಡಿ ಒಂದು ನಾಲ್ಕೈದು ಚಮಚ ವಾರದಲ್ಲಿ ಒಂದ್ಸರಿ ಸೇವಿಸಿದ್ದೆ ಆದರೆ ಈ ಒಂದು ಸಮಸ್ಯೆಯಿಂದ ನಾವು ದೂರ ಇರ್ಬೋದು. ಮತ್ತು ನೆಗಡಿ, ಶೀತ, ಕೆಮ್ಮು ಬರದೇ ಇರೋದಕ್ಕೆ ಅಮೃತ ಬಳ್ಳಿಯ ಎಲೆಯನ್ನು ಒಂದು ವಾರದಲ್ಲಿ ಒಂದು ಸರಿ ಸೇವಿಸಿದ್ದೇ ಆದರೆ, ಅಥವಾ ಅಮೃತ ಬಳ್ಳಿಯ ಒಣಗಿದ ಕಾಂಡವನ್ನು ಚೆನ್ನಾಗಿ ಒಣಗಿಸಿ ಇಟ್ಕೊಂಡು ಗಾಜಿನ ಶೀಶೆ ಒಳಗಡೆ ಇಟ್ಕೊಂಡು ಅದು ಒಂದೊಂದು ಇಂಚು ಒಂದೊಂದು ವಾರದಲ್ಲಿ ಒಂದೊಂದು ಇಂಚು ಸೇವಿಸಿದ್ದೇ ಆದರೆ ಈ ಎಲ್ಲ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಮತ್ತು ಸಮಸ್ಯೆ ಬರ್ದೇ ಇರೋ ಥರ ನೋಡ್ಕೋಬೋದು. ಇದು ಚೆನ್ನಾಗಿರೋರು ಸೇವಿಸ್ಬೋದಾ ಅಂದರೆ ಚೆನ್ನಾಗಿರೋರು ಕೂಡ ಸೇವಿಸ್ಬೋದು, ವಾರದಲ್ಲಿ ಒಮ್ಮೆ ಸೇವಿಸ್ಬೋದು. ಇದರಿಂದ ಹೊಟ್ಟೆನಲ್ಲಿ ಬರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು ತಡೆಯುವಂಥ ಅದ್ಭುತವಾದ ಶಕ್ತಿ ಈ ಗಿಡಮೂಲಿಕೆಗಿದೆ ಸ್ನೇಹಿತರೆ. ದಯಮಾಡಿ ಇಂಥ ಅದ್ಭುತವಾದ ಗಿಡಮೂಲಿಕೆಗಳನ್ನು ನೀವು ನೋಟ್ ಮಾಡ್ಕೊಳ್ಳಿ. ಯಾವುದೇ ಖರ್ಚಿಲ್ಲದೆ ಮತ್ತು ಯಾವುದೇ ಆತಂಕ ಬೇಡ. ಸಮಸ್ಯೆ ಆದರೆ ಧಾರಾಳವಾಗಿ ಬಳಸ್ಬೋದು. ಯಾವುದೇ ಸೈಡ್ ಎಫೆಕ್ಟು, ಅಡ್ಡ ಪರಿಣಾಮಗಳು ಇದರಿಂದ ಇರೋದಿಲ್ಲ. ಇದನ್ನು ಬಳಸಿ ನಿಮ್ಮ ಸ್ನೇಹಿತರಿಗೂ ಇದನ್ನು ತಿಳಿಸ್ಕೊಡಿ. ಇನ್ನೂ ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದುವೆ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.